ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೇನಾಮ ವಿತ್ರ್ಯವತೆ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನಿಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ದಕ್ಷಿಣಾಮೂರ್ತಿ ರೂಪಿಣಿ ಅನ್ನುವಂತಹ ಒಂದು ನಾಮವನ್ನು ನಾವು ಆರಂಭ ಮಾಡಿದ್ವಿ. ನೋಡಿ, ಜಗನ್ಮಾತೆಯಾಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿ ದಕ್ಷಿಣಾಮೂರ್ತಿ ರೂಪದಲ್ಲಿ ಇರ್ತಕ್ಕಂಥವಳು ಅನ್ನೋ ಮಾತನ್ನ ಈ ಲಲಿತಾ ಅಷ್ಟೋತ್ತರದಲ್ಲೂ ಕೂಡ ಸಾಕ್ಷಾತ್ ಶ್ರೀ ದಕ್ಷಿಣಾಮೂರ್ತಿ ಮನೋಜ್ಞಾಯೈ ನಮೋ ನಮಃ ಅಂತ ಬರುತ್ತೆ. ಹಾಗಾಗಿ ದಕ್ಷಿಣಾಮೂರ್ತಿ ರೂಪದಲ್ಲಿ ಇದ್ದು ಆ ವಿದ್ಯೆಯನ್ನ ಅನುಗ್ರಹಿಸಿರ್ತಕ್ಕಂತಹ ಆ ಮಹಾಲಲಿತಾ ತ್ರಿಪುರ ಸುಂದರಿ. ಇಲ್ಲಿ ಇದಕ್ಕೊಂದು ಸಣ್ಣ ಕತೆ, ನಾವು ಇದನ್ನ ಆರಂಭ ಮಾಡಿದ್ವಿ, ಹಾಗಾಗಿ ನಾನು ಇದನ್ನ ಮತ್ತೆ ಇದನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಹಿಂದೆ ಸನಕ ಸನಂದನಾದಿಗಳು ಪರಮೇಶ್ವರನ್ನ ನೋಡಿ ಅಲ್ಲಿ ಅವರ ಹತ್ರ ಜ್ಞಾನವನ್ನ, ಬ್ರಹ್ಮಜ್ಞಾನವನ್ನ, ಇನ್ನೂ ಉನ್ನತವಾಗಿರ್ತಕ್ಕಂತಹ ವಿಚಾರಗಳನ್ನ ಅವರು ವಿಚಾರ ಮಾಡೋದಕ್ಕೋಸ್ಕರವಾಗಿ ಆ ಕೈಲಾಸಕ್ಕೆ ಹೋಗ್ತಾರಂತೆ. ಅಲ್ಲಿ ಪರಮೇಶ್ವರ ಮತ್ತೆ ಪರಮೇಶ್ವರಿ ಇಬ್ರು ಕೂಡ ಆ ಒಂದು ಸಮೂಹ ತಮ್ಮ ಒಂದು ಗಣಗಳ ಮಧ್ಯದಲ್ಲಿ ನಾಟ್ಯವನ್ನ ಮಾಡ್ತಾ ಆನಂದವಾಗಿರ್ತಕ್ಕಂಥ ಒಂದು ಸಂದರ್ಭ ಏರ್ಪಾಡಾಗಿದೆ.
ಅಲ್ಲಿಗೆ ಬ್ರಹ್ಮಜ್ಞಾನವನ್ನ ಕೇಳ್ಕೊಂಡು ಅದಿನ್ನೂ ಇನ್ನು ಹೆಚ್ಚಾಗಿರ್ತಕ್ಕಂತಹ ವಿಚಾರಗಳನ್ನ ಮಾತಾಡೋಣ ಅಂತ ಹೇಳಿ ಆ ವಿಚಾರಕ್ಕೋಸ್ಕರವಾಗಿ ಅಲ್ಲಿ ಹೋದಾಗ ಇವರಿಬ್ರು ಕೂಡ ನಾಟ್ಯವನ್ನ ಆಡ್ತಾ ಇದ್ದಾರೆ. ಇವರು ನಿವೃತ್ತಿ ರೂಪವನ್ನ ಬೇಕಾಗಿರ್ತಕ್ಕಂಥದ್ದು, ಇವ್ರಿಗೆ ಪ್ರವೃತ್ತಿ ಬೇಡ, ಇವ್ರಿಗೆ ನಿವೃತ್ತಿ ಬೇಕು. ನಾನು ನಿಮ್ಗೆ ಆಗ್ಲೇ ಹೇಳಿದ್ದೀನಿ ಪ್ರವೃತ್ತಿ ನಿವೃತ್ತಿ ಬಗ್ಗೆ. ಇಲ್ಲಿ ಬಂದಾಗ ಆ ಪರಮೇಶ್ವರ ಪರಮೇಶ್ವರಿಯನ್ನ ನೋಡಿದಾಗ ಇವರು ಪ್ರವೃತ್ತಿಯಲ್ಲಿದ್ದಾರೆ. ಇಂತಹ ಈ ಪ್ರವೃತ್ತಿಯನ್ನ ಹೊಂದಿರತಕ್ಕಂತಹ ಇವರ ಹತ್ರ ನಾವು ನಮಗೆ ಬೇಕಾಗಿರ್ತಕ್ಕಂತಹ ನಿವೃತ್ತಿ ರೂಪವನ್ನ ಅಥವಾ ನಿವೃತ್ತಿಗೆ ಬೇಕಾಗಿರ್ತಕ್ಕಂತಹ ವಿಚಾರಗಳನ್ನ, ಬ್ರಹ್ಮಜ್ಞಾನವನ್ನ ನಾವು ಪಡ್ಕೊಳ್ಳೋದಕ್ಕೆ ಹೇಗ್ ಸಾಧ್ಯ ಅನ್ನುವಂತಹ ಒಂದು ಮನಸ್ಸಿಗೆ ಬರುತ್ತೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಇಲ್ಲಿ ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ ಆ ಕೈಲಾಸದಿಂದ ಹೊರಟು ಬರ್ತಾ ಇದ್ದಾರಂತೆ. ಸೊ ಅನೇಕ ದೂರ ಪ್ರಯಾಣ ಮಾಡಿದ್ದಾರೆ. ಮಾಡಿದಾಗ ಒಂದು ಎಪ್ಪತ್ತ ಐದು ಯೋಜನ ಉದ್ದ, ನೂರು ಯೋಜನ ಅಗಲ ಇರ್ತಕ್ಕಂತಹ ಒಂದು ಆಲದ ಮರದ ಕೆಳಗೆ ಅತ್ಯಂತ ಪ್ರಕಾಶಮಾನವಾಗಿರ್ತಕ್ಕಂತಹ ಯೌವನವಾಗಿರ್ತಕ್ಕಂತಹ ಯುವಕನಾಗಿರ್ತಕ್ಕಂತಹ ಒಬ್ಬ ಹುಡುಗ ಅಲ್ಲಿ ಕೂತಿದ್ದಾನೆ. ಆ ಹುಡುಗನ ಸುತ್ತ ಅನೇಕ ಜನ ಬ್ರಹ್ಮವಾದಿಗಳು ಕೂತಿದಾರಂತೆ. ಅವ್ರ ತಲೆಗಳು ವಿಷ್ಣು ಸ ವಿಷ್ಣು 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 ಅವರು ಕೂತಿದಾರಂತೆ, ಸುತ್ತ ಕೂತಿದಾರಂತೆ. ಚಿನ್ಮುದ್ರೆಯಲ್ಲಿ ಆ ಹುಡುಗ ಕೂತಿದ್ದಾನೆ, ಯುವಕ ಕೂತಿದ್ದಾನೆ. ಇವರ ಈ ಒಂದು ಬ್ರಹ್ಮವಾದಿಗಳ ಏನ್ ಸಮಸ್ಯೆ ಇದೆ, ಅನುಮಾನಗಳು ಏನಿದೆ, ಅದನ್ನ ಪರಿಹಾರ ಮಾಡ್ತಾ ಇದ್ದಾನಂತೆ ಮೌನವಾಗಿ. ಹಾಗಾಗಿ ಇದನ್ನ ನೋಡಿದಾಗ ಇವ್ರಿಗೆ ಅನ್ಸುತ್ತೆ, ಹೌದು, ನಾವು ಯಾವ ಕಾರಣಕ್ಕೋಸ್ಕರವಾಗಿ ನಾವು ಇಲ್ಲಿಗೆ ಬಂದಿದ್ದೀವೋ ಅದಕ್ಕೆ ಸರಿಯಾಗಿರ್ತಕ್ಕಂಥ ವ್ಯಕ್ತಿ ಇವನೇ. ಯಾಕಂದ್ರೆ ಯುವಕನಾಗಿದ್ರು ಕೂಡ ಇಂತಹ ಬ್ರಹ್ಮವಾದಿಗಳಿಗೆ ಇವರ ಪರಿ ಏನು ಸಮಸ್ಯೆಗಳನ್ನ ಮೌನವಾಗಿ ಪರಿಹಾರ ಮಾಡ್ತಾ ಇದ್ದಾನೆ ಅಂದ್ರೆ ನಮ್ಮ ಸಮಸ್ಯೆಗಳು ಕೂಡ ಇವನಿಂದ ಪರಿಹಾರ ಆಗತ್ತೆ ಅನ್ನುವಂತಹ ಒಂದು ಮನಸ್ಸಿನಲ್ಲಿ ಅನ್ಕೊಂಡು ಅವರು ಅಲ್ಲಿಗೆ ಬರ್ತಾರಂತೆ. ಈಗ ದೂರದಿಂದ ನೋಡಿದರೆ ಹತ್ರಕ್ಕೆ ಬಂದಿದ್ದಾರೆ. ಶಂಕರ ಭಗವತ್ಪಾದರು ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಈ ಒಂದು ಹೇಳ್ತಾ ಇದ್ದಾರೆ. ವಿಶ್ವ ಇದು ಏನ್ ಹೇಳ್ತಾರೆ ಅಂತಂದ್ರೆ, ವಟತರೂರ್ ಮೂಲೆ ವಟತರೂರ್ ಮೂಲೆ ವೃದ್ಧ ಶಿಷ್ಯ ಗುರುರ್ ಯುವ ಗುರೋಸ್ತು ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯಾಹ ಅಂತ.
ಹಾಗಾಗಿ ಒಂದು ಮಠದ ಕೆಳಗಡೆ ಕೂತು ಚಿನ್ಮುದ್ರೆಯಿಂದ ಮುಂದೆ ಕೂತಿರ್ತಕ್ಕಂತಹ ಎಲ್ಲರ ಅನುಮಾನಗಳನ್ನು ಕೂಡ ಪರಿಹಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಸನಕ ಸನಂದನಾದಿಗಳು ಕೂಡ ಅಲ್ಲಿ ಹೋಗಿ ಕೂತ್ಕೊಂತಾರಂತೆ. ಕೂತ್ಕೊಂಡಾಗ ಆ ಯುವಕ ಇವರನ್ನ ನೋಡ್ತಾನೆ. ಯಾಕಂದ್ರೆ ಸನಕ ಸನಂದನಾದಿಗಳು ಅಂದ ತಕ್ಷಣ ಸಾಮಾನ್ಯರಲ್ಲ, ಮಹಾಜ್ಞಾನಿಗಳು. ಈ ವರಾಹ ಪುರಾಣದಲ್ಲಿ ನಾರದರಿಗೂ ಕೂಡ ಈ ಸನಕ ಸನಂದನಾದಿಗಳು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ವಿಷಯಗಳನ್ನ ತಿಳಿಸ್ಕೊಟ್ಟಂತ ವಿಚಾರ. ಹಾಗಾಗಿ ಸನಕ ಸನಂದನಾದಿಗಳು ಅಂತಂದ್ರೆ ಅತ್ಯಂತ ಶ್ರೇಷ್ಠರೇ. ಅವರು ಅವರಿಗಿರ್ತಕ್ಕಂಥ ಸಮಸ್ಯೆಗಳನ್ನ, ಅವರಿಗಿರ್ತಕ್ಕಂಥ ಅನುಮಾನಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅವರಲ್ಲಿ ಕೂತ್ಕೊಂತಾರಂತೆ. ಬಾಲರೂಪರಾಗಿರ್ತಕ್ಕಂತಹ ಆ ದಕ್ಷಿಣಾಮೂರ್ತಿ ಮೌನವಾಗಿಯೇ ಅವರು ಬಂದಿರ್ತಕ್ಕಂತಹ ವಿಚಾರಕ್ಕೆ ಅವನು ಪರಿಹಾರವನ್ನ ಕೊಟ್ಟು ಅವರ ಅನುಮಾನವನ್ನ ಪರಿಹಾರ ಮಾಡಿದ್ರಂತೆ. ಯಾವಾಗ ಆ ಒಂದು ಸಂದರ್ಭದಲ್ಲಿ ದಕ್ಷಿಣಾಮೂರ್ತಿ ಮೌನವಾಗೇನೆ ಚಿನ್ಮುದ್ರೆಯಿಂದ ಅವರ ದರ್ಶನ ಮಾತ್ರದಿಂದಾನೆ ಸನಕ ಸನಂದನ ಸನಂದನಾದಿಗಳಿಗಿದ್ದಂತಹ ಎಲ್ಲ ಸಮಸ್ಯೆಗಳು ಅನುಮಾನಗಳು ಪರಿಹಾರ ಆಗೋಯ್ತು. ಆಗ ಅವ್ರಿಗೆ ಜ್ಞಾನ ಪ್ರಾಪ್ತವಾಗೋಯ್ತಂತೆ. ನಾವು ಕೈಲಾಸಕ್ಕೆ ಹೋದಾಗ ಪರಮೇಶ್ವರ ಪರಮೇಶ್ವರಿ ಇಬ್ರು ಕೂಡ ನಾಟ್ಯವನ್ನ ಆಡ್ತಾ ಇದ್ದಾರೆ. ಇವರು ಪ್ರವೃತ್ತಿ ಸ್ವರೂಪದಲ್ಲಿದ್ದಾರೆ. ಇವರ ಹತ್ರ ಜ್ಞಾನ ಏನಿದೆ, ಜ್ಞಾನ ಏನ್ ಪಡ್ಕೊಳ್ಳೋದು ಅಂತ ನಾವು ವಾಪಸ್ ಬಂದ್ಬಿಟ್ವಿ. ಆದ್ರೆ ಜಗನ್ಮಾತೆ ಮತ್ತೆ ಪರಮೇಶ್ವರ ಇಬ್ರು ಒಂದೇ ಅನ್ನೋದು ನಮ್ಮ ಜ್ಞಾ ಜ್ಞಾನಕ್ಕೆ ಬರಲಿಲ್ಲ, ಅಜ್ಞಾನವಂತರಾಗಿದ್ವಿ. ಹಾಗಾಗಿ ಇವರಿಬ್ರು ಕೂಡ ಜ್ಞಾನ ಆನಂದ ಎರಡೂ ಕೂಡ ಬೇರೆ ಆಗೋದಕ್ಕೆ ಸಾಧ್ಯನಾ ಅನ್ನುವಂತಹ ಒಂದು ಜ್ಞಾನ ಸಂಪಾದನೆಯನ್ನ ಮಾಡ್ಕೊಂಡಿರುತ್ತೆ. ಆಗ ಎರಡೂ ಒಂದೇನೆ. ಇಲ್ಲಿ ನಮ್ಮ ಎದುರುಗಡೆ ಕೂತಿರ್ತಕ್ಕಂತಹ ಈ ಬಾಲಕ ಶಿವ ಪಾರ್ವತಿ ಶಿವ ಮತ್ತೆ ಪಾರ್ವತಿಯರ ಒಂದು ಒಟ್ಟಿಗೆ ಇರ್ತಕ್ಕಂತಹ ಒಂದು ರೂಪ, ಏಕರೂಪ ಅಂತ ಅವರು ತಿಳ್ಕೊಂಡಿರುತ್ತೆ. ಆದ್ರೆ ಅವ್ರು ಹೇಗ್ ತಿಳ್ಕೊಂಡ್ರು ಅಂತಂದ್ರೆ ಇದೊಂದು ಕ್ಲೂ. ಯಾಕಂದ್ರೆ ಸಾಮಾನ್ಯವಾಗಿ ನಾವುಗಳೆಲ್ಲ ಏನ್ ಮಾಡ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ. ದೇವಸ್ಥಾನಗಳಿಗೆ ಹೋದಾಗ ಮೂರ್ತಿಯನ್ನ ನೋಡ್ತೀವಿ, ನಮಸ್ಕಾರ ಮಾಡ್ತೀವಿ, ಆಮೇಲೆ ಅಲ್ಲಿ ಇಲ್ಲಿ ಏನಿದೆ ನೋಡ್ಕೋತೀವಿ, ಬಂದ್ಬಿಡ್ತೀವಿ. ಆದ್ರೆ ಆ ಮೂರ್ತಿಯಲ್ಲಿ ಇರ್ತಕ್ಕಂಥ ವಿಶೇಷವನ್ನ ನಾವು ಗಮನಿಸೋದಿಲ್ಲ. ಏನೇ ಕಾರಣ ಇರ್ಬೋದು, ನಾವು ಹೇಳ್ಬಾರ್ದು, ಏನೇ ಕಾರಣ ಇರ್ಬೋದು, ನಾವು ಆ ದೇವಸ್ಥಾನಕ್ಕೆ ಹೋಗದಂತಹ ಒಂದು ಏನ್ ಕಾರಣ ಏನಿದೆ ಅದನ್ನ ಬಿಟ್ಟು ಬೇರೆ ಎಲ್ಲ ಮಾಡ್ತೀವಿ. ಯಾರೋ ಒಬ್ರು ಅಲ್ಲಿ ನಿಂತು ಆ ದೇವಿಗೆ ಅಥವಾ ದೇವನಿಗೆ ಅದ್ ಅಭಿಷೇಕ ಪೂಜೆ ಮಾಡುವಾಗ ತನ್ನದೆಲ್ಲ ಮರೆತು ಅಲ್ಲಿ ಕಣ್ ಕಾನ್ಸಂಟ್ರೇಟ್ ಮಾಡಿ ನೋಡಿ ಅಪ್ಪ ಅಂತ ಹೇಳಿ ಅವ್ರನ್ನ ಪ್ರಾರ್ಥನೆ ಮಾಡ್ತಿರ್ತಾರೆ. ಇನ್ ಬಾಕಿದೆಲ್ಲ ಬೇರೆ ಕಡೆ. ಹಾಗಾಗಿ ಆ ಒಂದು ದೇವರನ್ನ ನಾವು ನೋಡಿದಾಗ ಅಲ್ಲಿ ಒಂದು ವಿಶೇಷತೆ ಇರುತ್ತೆ. ನಾನು ನಿಮ್ಗೆ ಹಿಂದೆ ಒಂದ್ಸತಿ ಹೇಳಿದೆ, ಕುಮ್ ಇದು ಕುಬೇರನ ಹತ್ರ ಇದ್ದಕ್ಕಂತ ಒಂಬತ್ತು ಜನ, ಅದರಲ್ಲಿ ಒಂದು ಇಬ್ಬರಿಂದ ಇದನ್ನ ನಾವು ವಿಗ್ರಹಗಳನ್ನ ದೇವಸ್ಥಾನಗಳಲ್ಲಿ ಕೆತ್ತಿರ್ತಾರೆ. ಆ ದೇವಸ್ಥಾನಗಳಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಕೊರತೆಗಳಿರೋದಿಲ್ಲ ಅಂತ ಹೇಳಿದೆ. ಹಾಗೆ ಈ ದೇವಸ್ಥಾನಕ್ಕೆ ಹೋದಾಗ ಆ ದೇವಿ ಅಥವಾ ದೇವರ ವಿಗ್ರಹವನ್ನ ಬಹಳ ಕೂಲಂಕುಷವಾಗಿ ನಾವು ನೋಡಿದಾಗ ಅಲ್ಲಿ ಕೆತ್ತಿರ್ತಕ್ಕಂತಹ ಆ ಮೂರ್ತಿಯಲ್ಲಿ ವಿಶೇಷಗಳು ನಾವು ನೋಡ್ಬೋದು. ಹಾಗೆ ಈ ದಕ್ಷಿಣಾಮೂರ್ತಿಯನ್ನು ನೋಡಿದಾಗ ಸನಕ ಸನಂದನರಿಗೆ ಹ್ಯಾಗ್ ಗೊತ್ತಾಗತ್ತೆ ಅಂತಂದಾಗ ಅಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ನೋಡಿ, ನಾವು ಬೇರೆ ಬೇರೆ ಇದು ಅಂತ ಅನ್ಕೊಂಡಿದ್ವಿ, ಆದ್ರೆ ಒಂದೇ ನೀನು ಅಂತ ಹೇಳ್ತಾರಂತೆ. ಹಾಗೆ ಅಂತಂದ್ರೆ ಬಲಗಡೆ ಕಿವಿನಲ್ಲಿ ಮಕರ ಕುಂಡಲ ಇದೆಯಂತೆ, ಎಡಗಡೆ ಕಿವಿನಲ್ಲಿ ತಾಟಂಕ ಇದೆಯಂತೆ. ನೀವು ದಕ್ಷಿಣಾಮೂರ್ತಿಯನ್ನ ನೋಡಿದಾಗ ಬಲಗಡೆ ಕಿವಿಯಲ್ಲಿರೋದೇ ಎಡಗಡೆ ಕಿವಿನಲ್ಲಿ ಇಲ್ಲ. ನೋಡಿ, ವಿಶೇಷವಾಗಿರ್ತಕ್ಕಂಥದ್ದು ಮಾಹಿತಿ ಇದು. ನಾವು ದಕ್ಷಿಣಾಮೂರ್ತಿಯನ್ನ ನೋಡಿದಾಗ ಚಿನ್ಮುದ್ರೆ ಇಟ್ಕೊಂಡಿರ್ತಕ್ಕಂಥದ್ದು ಅದು ಎಲ್ಲ ನೋಡಿರ್ತೀವಿ. ಆದ್ರೆ ಆ ಕಿವಿಯಲ್ಲಿ ಇರ್ತಕ್ಕಂಥದ್ದು, ಬಲಗಡೆ ಕಿವಿನಲ್ಲಿ ಇರ್ತಕ್ಕಂಥದ್ದು ಮಕರ ಕುಂಡಲ, ಎಡಗಡೆ ಕಿವಿನಲ್ಲಿ ಇರ್ತಕ್ಕಂಥದ್ದು ತಾಟಂಕ. ಮಕರ ಕುಂಡಲ ಈಶ್ವರ ಹೊಂದಿರತಕ್ಕಂಥದ್ದು, ತಾಟಂಕ ಹೊಂದಿರತಕ್ಕಂಥದ್ದು ಅಮ್ಮನವರು. ಹಾಗಾಗಿ ಶಿವಶಕ್ತಿಯರ ಒಂದು ಸಮ್ಮಿಲನನೇ ಆ ದಕ್ಷಿಣಾಮೂರ್ತಿ. ಹಾಗಾಗಿ ಈ ರೂಪವನ್ನು ಅವ್ರು ನೋಡ್ತಾರೆ, ಹೌದಲ್ವಾ, ನಾವಲ್ಲಿ ಬೇರೆ ಬೇರೆಯಾಗಿ ನೋಡಿದ್ವಿ, ಇಲ್ಲಿ ಒಂದಾಗಿದ್ದಾನೆ. ಈ ದಕ್ಷಿಣಾಮೂರ್ತಿನೂ ಒಂದೇ, ಶಿವ ಪಾರ್ವತಿಯರನ್ನ ನಾವು ಕೈಲಾಸದಲ್ಲಿ ನೋಡಿದ್ದು ಒಂದೇ ಅಂತ ಅಂದಾಗ ಆ ಸೂಕ್ಷ್ಮತೆಯನ್ನ ನಾವು ಗಮನಿಸ್ಲಿಲ್ಲ ಅಂತ ಹೇಳಿ ಅವರು ತಮ್ಮ ಏನು ಆ ಅಪರಾಧವನ್ನ ಕ್ಷಮಿಸು ಅಂತ ಕೂಡ ಅಲ್ಲಿ ಕೇಳ್ಕೊಂತಾರಂತೆ. ತಾಟಂಕ ಅಂತಕ್ಕಂಥದ್ದು ಸ್ತ್ರೀ ಆಭರಣ, ಮಕರ ಕುಂಡಲ ಅಂತಕ್ಕಂಥದ್ದು ಪುರುಷ ಆಭರಣ. ಹಾಗಾಗಿ ನೋಡಿ, ತಾಯಿ ಇಲ್ಲದೆ ತಂದೆ ಕಾಣಿಸೋದಿಲ್ವಂತೆ ಇಲ್ಲಿ. ಯಾಕೆಂತಂದ್ರೆ ತಾಯಿ ಆಗಿರ್ತಕ್ಕಂಥ ಅವಳು ತಂದೆಯನ್ನ ಇವನು ನಿನ್ನ ತಂದೆ ಅಂತ ಹೇಳುವಾಗ ಆ ಜ್ಞಾನವನ್ನ ಕೊಡ್ತಕ್ಕಂಥ ಅವಳು ಯಾರು? ಜಗನ್ಮಾತೆ. ಹಾಗಾಗಿ ಆ ಜ್ಞಾನವೇ ಇಲ್ಲ ಅನ್ನೋದಾದ್ರೆ ಹೇಗೆ ಐಡೆಂಟಿಫೈ ಮಾಡೋದು ಹೇಳಕ್ಕಾಗತ್ತೆ? ಹಾಗಾಗಿ ಇಂತಹ ಒಂದು ರೂಪವನ್ನ ಹೇಳಬೇಕು ಅನ್ನುವಾಗ ಆ ವಾಗ್ದೇವಿಗಳು ಬಹಳ ಚೆನ್ನಾಗಿ ವರ್ಣಿಸ್ಬಿಟ್ಟಿದ್ದಾರೆ, ದಕ್ಷಿಣಾಮೂರ್ತಿ ರೂಪಿಣಿ ಅಂತ ಹೇಳಿ. ಆಮೇಲೆ ದಕ್ಷಿಣ ಅಂತಂದ್ರೇನು, ಬರೀ ಸೌತ್ ಅಂತ ಅಲ್ಲ, ಅದೊಂದು ದಿಕ್ಕು ಅಂತ ಅಲ್ಲ. ಅರ್ಥ ಏನ್ ಹೇಳುತ್ತೆ ಅಂದ್ರೆ, ದಕ್ಷಿಣ ಅಂತಂದ್ರೆ ಬುದ್ಧಿಶಕ್ತಿ, ನೈಪುಣ್ಯತೆ ಮತ್ತು ಅಪಾರವಾಗಿರ್ತಕ್ಕಂತಹ ಜ್ಞಾನ.
ಆಮೇಲೆ ಈ ಒಂದು ದಕ್ಷಿಣ ಅಂತಂತಂದಾಗ ಸಮರ್ಥ, ಕೇಪಬಲ್ ಅಂತ ಹೇಳಿ, ಈ ದಕ್ಷಿಣ ಮೂರ್ತಿ ದಕ್ಷಿಣ ಅಂತಂದಾಗ ನಾವೇನ್ ಹೇಳಿದ್ವಿ, ಅದು ಸಗುಣ ರೂಪ. ಅಮೂರ್ತಿ ಅಂದಾಗ ಅದು ನಿರ್ಗುಣ ರೂಪ. ಹಾಗಾಗಿ ಸಗುಣ ನಿರ್ಗುಣ ರೂಪನೇ ದಕ್ಷಿಣಾಮೂರ್ತಿ. ಹಾಗಾಗಿ ದಕ್ಷಿಣಾಮೂರ್ತಿ ಮಂತ್ರವನ್ನ ಯಾರು ಪ್ರತಿ ದಿವಸ, ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಯಾರು ಪ್ರತಿ ದಿವಸ ಕೇಳ್ತಾರೋ, ನಾ ಹಿಂದೆನೂ ಒಂದಷ್ಟು ಎಪಿಸೋಡ್ಗಳ ಹಿಂದೆ ಒಂದ್ ಮೂರ್ನಾಲ್ಕು ಸರ್ತಿ ಹೇಳಿದ್ದೀನಿ, ಈಗಲೂ ಕೂಡ ಇದೊಂದು ಅವಕಾಶ ಹೇಳ್ತಾ ಇದ್ದೀನಿ. ಪ್ರತಿ ಒಬ್ರು ಕೂಡ ಪ್ರತಿ ದಿವಸ ದಯವಿಟ್ಟು ಆ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಕೇಳಿಸ್ಕೊಡಿ, ತುಂಬಾ ಒಳ್ಳೇದು. ಎಲ್ಲ ರೀತಿಯಲ್ಲೂ ಕೂಡ ಜ್ಞಾನ ಉಂಟಾಗುತ್ತೆ, ಸಮರ್ಥತೆ ಉಂಟಾಗತ್ತೆ, ನೈಪುಣ್ಯತೆ ಉಂಟಾಗುತ್ತೆ, ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಉಂಟಾಗತ್ತೆ, ಆ ಆಲಸ್ಯ ಹೊರಟೋಗುತ್ತೆ. ಹಾಗಾಗಿ ಯಾವುದು ಬೇಕೋ ಅದನ್ನು ಸಿಗ್ತಕ್ಕಂತಹ ಅಪೂರ್ವವಾಗಿರ್ತಕ್ಕಂತಹ ಶಕ್ತಿ ಈ ದಕ್ಷಿಣಾಮೂರ್ತಿ ಸ್ವರೂಪ. ಹಾಗಾಗಿ ಆ ದಕ್ಷಿಣ ಶಂಕರ ಭಗವತ್ಪಾದರು ಬರೆದಿರ್ತಕ್ಕಂತಹ ಈ ಒಂದು ದಕ್ಷಿಣಾಮೂರ್ತಿ ಸ್ತೋತ್ರ. ಮುಂದಿನ ನಾಮ ಸನಕಾದಿ ಸಮಾರಾಧ್ಯ. ನೋಡಿ, ಈಗ ಸಮಾರಾಧನಾ ಅಂತಂತಂದ್ರೇನು? ಸಮಾರಾಧನಾ ಅಂದ್ರೆ ಯಾವುದೇ ಒಂದು ಕೂಡ ಅಂದ್ರೆ ಕಿಂಚಿತ್ತು ಬಹಿರ್ಮುಖ ಇಲ್ಲದೆ, ಹೊರಗಡೆಗಿಲ್ಲದೆ, ಕಿಂಚಿತ್ತು ಬಹಿರ್ಮುಖ ಇಲ್ಲದೆ ಅಂತರ್ಮುಖವಾಗಿ ಆರಾಧನೆ ಮಾಡ್ತಕ್ಕಂತಹ ಪ್ರಕ್ರಿಯೆ ಅದೇ ಸಮಾರಾಧನಾ. ಸಾಮಾನ್ಯವಾಗಿ ನಾವು ಬಳಸ್ತಕ್ಕಂಥ ಸಮಾರಾಧನೆ ಅಂತಂದ್ರೆ ಏನು? ಎಲ್ರನ್ನು ಕರೆದು ಊಟ ಹಾಕ್ಬಿಡೋದು, ಅದಕ್ಕೆ ಆ ಮೀನಿಂಗ್ ಇಲ್ಲಿ ತಗೋಬಾರ್ದು. ಸಮಾರಾಧನಾ ಅಂತಂದಾಗ ಯಾವುದೇ ವಿಧ ಕಿಂಚಿತ್ತೂ ಕೂಡ ಬಹಿರ್ಮುಖ ಇಲ್ಲದೆ ಮಾಡ್ತಕ್ಕಂತಹ ಆರಾಧನೆ. ಅಂದ್ರೆ ಇಲ್ಲಿ ಬ್ರಹ್ಮ ಬಿಟ್ಟು ಮತ್ಯಾವುದು ಇಲ್ಲ ಅನ್ನುವಂತಹ ಅಖಂಡವಾಗಿರ್ತಕ್ಕಂತಹ ಒಂದು ನಿರ್ಧಾರ. ಹಾಗಾಗಿ ಇಂತಹ ಭಾವನೆಯನ್ನ ಇಟ್ಟು ಅಂತರ್ಮುಖವಾಗಿ ಆ ದೇವಿಯನ್ನ ಆರಾಧಿಸ್ತಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಸನಕಾದಿ ಸನಂದನ, ಸನಕ ಸನಂದನಾದಿಗಳು ಅವ್ರು ಮಾತ್ರ ಅಂತೆ. ಅಷ್ಟು ಇದಾಗಿ ಆರಾಧನೆ ಮಾಡಿದ್ದಾರೆ. ಇಲ್ಲಿ ಬ್ರಹ್ಮಾಂಡ ಪುರಾಣ ಏನ್ ಹೇಳುತ್ತೆ ಇದ್ರ ಬಗ್ಗೆ ಅಂತಂದ್ರೆ, ತ್ವಮೇವಾದಿ ತ್ವಮೇವ ನಾದಿಕರಿಕಲ ಕಾರ್ಯಕಾರಣ ರೂಪಿಣಿ ತ್ವಾಮೇವ ಹಿ ವಿಚಿನ್ವಂತಿ ಯೋಗಿನ ಸನಕಾದಯ ಅಂತ ಅಂತಾರೆ. ಏನ್ ಹೇಳುತ್ತಾರೆ ಅಂತಂದ್ರೆ, ಅಮ್ಮ ಕಾರ್ಯ ಕಾರಣ ರೂಪಲಾಗಿರ್ತಕ್ಕಂತಹ ನಿನ್ನ ನಿನ್ನನ್ನೇ ನಿರಂತರವಾಗಿ ಸನಕ ಸನಂದನಾದಿಗಳು ಕೂಡ ಆರಾಧನೆ ಮಾಡಿದ್ದಾರೆ ಅಂತ ಹೇಳಿ.
ಮುಂದಿನ ನಾಮ ಶಿವಜ್ಞಾನ ಪ್ರದಾಯಿನಿ. ಸನಕ ಸನಂದನಾದಿಗಳು ಮಾಡಿರ್ತಕ್ಕಂತಹ ಆರಾಧನೆ, ಅದರ ಫಲ ಏನು ಅನ್ನೋದನ್ನ ಇಲ್ಲಿ ತಿಳಿಸ್ತಿದ್ದಾರೆ. ಶಿವ ಏನು ಅದು ಫಲ ಅಂದ್ರೆ ಶಿವಜ್ಞಾನವನ್ನ ಪಡಿತಕ್ಕಂಥದ್ದು. ವಶಿನ್ಯಾದಿ ವಾಗ್ದೇವತೆಗಳು ಶಾಸ್ತ್ರ ಏನು ಅನ್ನೋದನ್ನ ಹೇಳಿದ್ರು. ಯಾಕಂದ್ರೆ ಇದನ್ನ ಅವರು ವರ್ಣಿಸ್ತಾ ಇದ್ದಾರೆ. ಏನ್ ಹೇಳಿ ಒಂದು ಆರ್ಡರ್ ಅಲ್ಲಿ ಹೇಳ್ಕೊಂಡ್ ಬರ್ತಾ ಇದಾರೆ ನೋಡಿ. ಒಂದೊಂದನ್ನ, ಯಾಕಂದ್ರೆ ಯಾರಿಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಅಲ್ಲೇ ಹೇಳೋದು, ಒಂದು ಇಲ್ಲಿ ಹೇಳೋದು ಆತರ ಮಾಡ್ತಾ ಇಲ್ಲ. ಸರಿಯಾಗಿರ್ತಕ್ಕಂಥ ಆರ್ಡರ್ ಅಲ್ಲಿ ಹೇಳ್ತಾ ಇದ್ದಾರೆ. ಯಾರು ವಶಿನ್ಯಾದಿ ದೇವತೆಗಳು ಏನ್ ಹೇಳಿದ್ರು, ಶಾಸ್ತ್ರವನ್ನ ಏನು ಅನ್ನೋದು ಪರಿಚಯ ಮಾಡಿಕೊಟ್ಟಿದ್ದಾರೆ. ಎರಡನೇದು ಯಾರಿಂದ ಶಾಸ್ತ್ರ ಬಂತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಮೇಲೆ ಅವುಗಳನ್ನ ಯಾರು ಉಪಾಸನೆ ಮಾಡಿದ್ರು ಅನ್ನೋದನ್ನ ಹೇಳಿದ್ದಾರೆ. ಅದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು ಅಂತ ತಿಳಿಸ್ತಾ ಅದರ ಫಲ ಏನು ಅಂತಂದ್ರೆ ಶಿವಜ್ಞಾನ ಪ್ರದಾಯಿನಿ. ಹಾಗೆ ತಾಯಿ ಪರಮೇಶ್ವರ ಯಾರು ಅನ್ನೋದನ್ನ ಅವಳು ತಿಳಿಸ್ಕೊಟ್ಟಿದ್ದಾಳೆ. ಹಾಗೆ ಜನನಿಯಾಗಿರ್ತಕ್ಕಂತಹ ಆ ದೇವಿ ಜಗಜ್ಜನಕನಾಗಿರ್ತಕ್ಕಂತಹ ಆ ಪರಮೇಶ್ವರನ ಬಗ್ಗೆ ಬಹಳ ವಿಸ್ತಾರವಾಗಿ ನಮ್ಗೆ ಅರ್ಥ ಮಾಡಿಸಿದಾಳೆ. ಶಿವ ಅಂತಂದ್ರೇನು? ಅವನೇ ಮಂಗಳ, ಅವನೇ ಆನಂದ, ಎಲ್ಲವೂ ಕೂಡ ಅವನೇ ಅನ್ನೋ ಮಾತನ್ನು ಹೇಳ್ತಾ, ಯಾವ ಜ್ಞಾನದಿಂದ ಆನಂದ ಲಭಿಸುತ್ತೋ, ಅಂದ್ರೆ ಯಾವ ಜ್ಞಾನದಿಂದ ಆನಂದ ಲಭಿಸುತ್ತೋ ಅದೇ ಶ್ರೀವಿದ್ಯಾ. ತ್ರಿಗುಣಗಳಿಗೆ ಅತೀತನಾಗಿರ್ತಕ್ಕಂತಹವನೇ ಆ ಪರಮೇಶ್ವರ ಶಿವ. ಹಾಗಾಗಿ ತ್ರಿಗುಣಾತೀತವಾಗಿರ್ತಕ್ಕಂತಹ ಜ್ಞಾನ ಯಾವುದು ಅಂದ್ರೆ ಬ್ರಹ್ಮಜ್ಞಾನ. ಶಿವಜ್ಞಾನ ಬ್ರಹ್ಮಜ್ಞಾನ ಅದು ಬೇರೆ ಬೇರೆ ಅಲ್ಲ, ಎಲ್ಲಾನು ಒಂದೇ ಅನ್ನೋ ಮಾತನ್ನಲ್ಲಿ ಹೇಳ್ತಾರೆ. ಇದು ಏನ್ ಹೇಳ್ತೇವೆ, ಹಲವಾರು ಸತಿ ಮಂತ್ರಗಳು ಹೇಳುವಾಗ ಏನ್ ಹೇಳ್ತೇವೆ, ಈಶಾನ ಸರ್ವ ವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ ಬ್ರಹ್ಮಣೋಧಿಪತಿರ್ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ ಅಂತ. ಅಂದ್ರೆ ಬ್ರಹ್ಮ ಸದಾಶಿವ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಬ್ರಹ್ಮನು ಬ್ರಹ್ಮನೇ ಸದಾಶಿವ. ಇಲ್ಲಿ ಶಿವಜ್ಞಾನ ಪ್ರದಾಯಿನಿ ಅಂತಂದಾಗ ಬ್ರಹ್ಮಜ್ಞಾನವನ್ನ ಕೊಟ್ಟವಳು ಅನ್ನೋ ಮಾತನ್ನ ಇದು ನಮ್ಗೆ ಹ್ಯಾಗ್ ಗೊತ್ತಾಗತ್ತೆ? ಬ್ರಹ್ಮಜ್ಞಾನವನ್ನ ಕೊಟ್ಟಿದ್ದಾಳೆ, ಹ್ಯಾಗ್ ಗೊತ್ತಾಗತ್ತೆ ಅಂದ್ರೆ ನಮ್ಮ ಕಣ್ಣು ಕಾಣಿಸ್ತೇ ಇರ್ತಕ್ಕಂತಹ ಈ ಗಾಳಿ ನಮ್ಮ ಮೈಯನ್ನ ಸೋಕಿ ತಂಪಾಗಿರ್ತಕ್ಕಂತಹ ಅಥವಾ ಬಿಸಿಯಾಗಿರ್ತಕ್ಕಂತಹ ಒಂದು ಅನುಭವವನ್ನು ಮಾಡಿದಾಗ ಗಾಳಿ ಇದೆ ಅನ್ನುವಂತ ಒಂದು ಅನುಭವ ಆಗುತ್ತೆ. ಅದರಲ್ಲಿ ವಾಯು ಇದೆ ಅನ್ನೋ ಮಾತನ್ನ ನಮ್ಗೆ ಗೊತ್ತಾಗತ್ತೆ. ಹಾಗೆ ಬಿಸಿ ತಟ್ಟದಾಗ ಇಲ್ಲಿ ಬೆಂಕಿ ಇದೆ ಅಥವಾ ಬಿಸಿಯಾಗಿರ್ತಕ್ಕಂತಹ ಪದಾರ್ಥ ಇದೆ ಅಂತ ನಮ್ಗೆ ತಿಳಿಯುತ್ತೆ. ಹಾಗೆ ಚೈತನ್ಯವಾಗಿ ಚೈತ ಜ್ಞಾನವಾಗಿ ಶಾಂತವಾಗಿರ್ತಕ್ಕಂಥವನು ಯಾರು ಅಂದ್ರೆ ಅವನೇ ಪರಮೇಶ್ವರ. ಚೈತನ್ಯನಾಗಿ ಜ್ಞಾನ ರೂಪನಾಗಿ ಶಾಂತವಾಗಿರ್ತಕ್ಕಂಥ ಅವನೇ ಆ ಪರಮೇಶ್ವರ. ಆ ಅದು ಹೆಂಗ್ ನಮ್ಗೆ ಹೆಂಗ್ ಗೊತ್ತಾಗತ್ತೆ ಅಂದ್ರೆ ಒಂದು ಚೈತನ್ಯ ಶಕ್ತಿ, ಇವೆರಡು ಪರಮೇಶ್ ಪರಮ ಪರಶಿವ ಪರಮೇ ಪಾರ್ವತಿ ಇಬ್ರು ಕೂಡ ಒಟ್ಟಿಗಿರೋದ್ರಿಂದ ಈ ಒಂದು ಚೈತನ್ಯ ಜ್ಞಾನ ಶಾಂತವಾಗಿರ್ತಕ್ಕಂಥ ಪರಶಿವ ಇದಾನೆ ಅಂತಕ್ಕಂಥ ಶಕ್ತಿ ನಮ್ಗೆ ಯಾರಿಂದ ಗೊತ್ತಾಗತ್ತೆ ಅಂದ್ರೆ ಶಕ್ತಿ ಆಗಿರ್ತಕ್ಕಂಥ ದೇವಿ ಅವಳ ಸ್ಪಂದನದಿಂದ ಗೊತ್ತಾಗತ್ತೆ. ಈ ಸ್ಥಿತಿಯನ್ನ ನಮಗೆ ಅನುಗ್ರಹಿಸ್ತಕ್ಕಂಥ ಅವಳು ಯಾರು ಅಂತಂತಂದ್ರೆ ಜಗನ್ಮಾತೆ. ಹಾಗಾಗಿ ಅವಳು ಶಿವಜ್ಞಾನ ಪ್ರದಾಯಿನಿ. ಮುಂದಿನ ನಾಮ ಚಿತ್ಕಲಾ. ಪ್ರತಿಯೊಬ್ಬರಿಗೂ ಕೂಡ ಒಂದು ಜೀವಕಳೆ ಇರುತ್ತೆ. ಅದು ಹೇಗೆ ವ್ಯಕ್ತವಾಗತ್ತೆ ಅಂತಂದ್ರೆ ನಾವ್ ಈಗಾಗಲೇ ಹಲವಾರು ಸರ್ತಿ ಹೇಳ್ಬಿಟ್ಟಿದ್ದೀವಿ. ಅದು ಯಾರು ಅಂತಂತಂದ್ರೆ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಲಲಿತಾ ತ್ರಿಪುರ ಸುಂದರಿ. ಅವಳು ಪ್ರತಿ ಒಬ್ಬರಲ್ಲೂ ಕೂಡ ಚಿತ್ಕಳ ಅಥವಾ ಚಿತ್ ಅನ್ನುವಂತಹ ಒಂದು ರೂಪದಲ್ಲಿ ಅವಳು ಇರ್ತಾಳೆ. ಇಲ್ಲಿ ಚೈತನ್ಯ ಜ್ಞಾನ ರೂಪ ಅಂತ ಕೂಡ ನಾವು ತಗೋಬಹುದು. ಸದ್ರೂಪವಾಗಿರ್ತಕ್ಕಂತಹ ಪರಮಾತ್ಮನ ಒಂದು ಚಿತ್ ಅನ್ನುವಂತಹ ಒಂದು ಸಣ್ಣ ಚೈತನ್ಯ ನಮ್ಮ ಶರೀರದಲ್ಲಿದ್ದಾಗ ಅದು ಕಳೆ ಅಂತ ಕಾಣಿಸುತ್ತೆ. ಕಳೆ ಅಂತಂದಾಗ ಪರಮೇಶ್ವರನ ಹತ್ರ, ದೇವಿ ಹತ್ರ ಇರ್ತಕ್ಕಂಥ ಅಷ್ಟು ಶಕ್ತಿಯಲ್ಲಿ ಒಂದೇ ಒಂದು ಕಣ ನಮ್ಮಲ್ಲಿದೆ ಅಂದ್ರೆ ಆ ಒಂದು ರೂಪದಲ್ಲಿ ಕಾಣಿಸ್ಕೊಳ್ತಾ ಇದೆ ಒಂದು ಭಾಗ, ಒಂದೇ ಒಂದು ಸಣ್ಣ ಕಳೆ ಕಾಣಿಸ್ತಾ ಇದ್ರೆ ಅದು ಕಳಾ ಅಥವಾ ಕಳೆ ಅಂತ ಕಾಣಿಸ್ತಾರೆ. ಇಲ್ಲಿ ಕಲಾ ಅಂತಂದಾಗ ಒಂದು ಭಾಗ ಅಂತ ಆಯ್ತು. ದೊಡ್ಡದಾಗಿ ಉರಿತಿರ್ತಕ್ಕಂಥ ಒಂದು ಅಗ್ನಿಕುಂಡದಲ್ಲಿ ಒಂದೇ ಒಂದು ಕಿಡಿ ಈಚೆ ಬಂತು ಅಂದ್ರೆ ಅದು ಅದರ ಒಂದು ಭಾಗ. ಹಾಗ ಅದು ಎಷ್ಟೊತ್ತಿರುತ್ತೋ ಅದು ಬೇರೆ ಪ್ರಶ್ನೆ, ಅಲ್ಲಿಂದ ಅದು ಬಂದಿದೆ, ಹಾಗಾಗಿ ಅದು ಅದರ ಒಂದು ಭಾಗ, ಹಾಗಾಗಿ ಅದು ಕಲಾ. ಆಮೇಲೆ ಪರಮಾತ್ಮನ ಅದ್ಭುತವಾಗಿರ್ತಕ್ಕಂಥ ಚಿತ್ ಅನ್ನುವಂತಹ ಒಂದು ಸಣ್ಣ ಭಾಗ ನಮ್ಮ ಶರೀರದಲ್ಲಿ ಅದು ಚೈತನ್ಯವಾಗಿ ಇರುತ್ತೆ. ಹಾಗಾಗಿ ಶರೀರದಲ್ಲಿ ಪ್ರಕಾಶಿಸ್ತಿರ್ತಕ್ಕಂತಹ ಈಶ್ವರ ಚೈತನ್ಯ ಯಾವ್ದಿದೆ ಅದನ್ನೇ ಚಿತ್ಕಲಾ ಅಂತ ಕರೀತಾರೆ. ಮುನ್ನಂದಿನ ನಾಮ ಆನಂದ ಕಲಿಕಾ. ನೋಡಿ, ಚಿತ್ಕಲಾ ಹೇಗಿದ್ದಾಳೆ ಅಂದ್ರೆ ಆನಂದ ಕಲಿಕಾ. ಇಲ್ಲಿ ಕಲಿಕಾ ಅಂತಂತಂದ್ರೆ ಏನು ಅಂದ್ರೆ ಮೊಗ್ಗು, ಆನಂದದ ಮೊಗ್ಗು ಇದ್ದಂತೆ ಅಂತಾರೆ. ಇಲ್ಲಿ ಕಲಿಕಾ ಅಂತಂದ್ರೆ ಏನು? ಮೊಗ್ಗು. ಆನಂದ ಕಲಿಕಾ ಅಂದ್ರೆ ಆನಂದದ ಮೊಗ್ಗು ಅಂತ ಹೇಳ್ತಾರೆ. ಕೆಲವು ಸಲ ಅರಳಿರ್ತಕ್ಕಂಥ ಹೂಗಿಂತನೂ ಮೊಗ್ಗೆ ಅತ್ಯಂತ ಸುಂದರವಾಗಿ ಕಾಣಿಸ್ತಿರುತ್ತೆ. ಹಾಗಾಗಿ ಇಷ್ಟು ದೊಡ್ಡ ಶರೀರದಲ್ಲಿ, ಇಷ್ಟು ದೊಡ್ಡದಾಗಿರ್ತಕ್ಕಂಥ ಈ ಶರೀರದಲ್ಲಿ ಚೈತನ್ಯ ಅಂತಕ್ಕಂತಹ ಬೆಳಕು ಸಣ್ಣ ಮೊಗ್ಗಿನಂತಹ ದೀಪದ ರೂಪದಲ್ಲಿ ನಮ್ಮ ಹೃದಯದಲ್ಲಿ ಅದು ಬೆಳಗ್ತಾ ಇದೆ. ಅದೇ ಆನಂದ ಕಲಿಕಾ ಅಥವಾ ಚಿತ್ ಜ್ಯೋತಿ ಅಂತ ಅದನ್ನ ಕರೀತಾರೆ. ಹಾಗಾಗಿ ನಾವು ತಾಯಿಯನ್ನ ಭಾವಿಸಬೇಕು ಅಂತ ನಾವು ಹೇಳಿದೆ, ಭಾವನಾಗಮ್ಯ. ತಾಯಿಯನ್ನ ಅವಳು ನಮ್ಗೆ ಒಲಿಬೇಕು ಅಂತಂದ್ರೆ ನಾವು ಅವಳನ್ನ ಭಾವಿಸಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹಾಗೆ ಭಾವಿಸುವಾಗ ದೀಪಶಿಖಾಮಣಿ ಭಾವೆಯೇ ಅಂತ ಅಂದಿದಾರಂತೆ. ನೋಡಿ, ಸಹಸ್ರಾರ ಕಮಲದಲ್ಲಿ, ಸಹಸ್ರಾರದಲ್ಲಿ ಅಂದ್ರೆ ಅಲ್ಲಿರ್ತಕ್ಕಂಥ ಕಮಲದಲ್ಲಿ ದೀಪದಂತೆ ಭಾವಿಸ್ಬೇಕಂತೆ, ಆ ತಾಯಿಯನ್ನ ಹಾಗೆ ಧ್ಯಾನಿಸ್ಬೇಕಂತೆ. ಸುಮ್ಮನೆ ಯೋಚನೆ ಮಾಡಿ, ನಮ್ಮ ತಲೆಯ ಮೇಲ್ಗಡೆ ಒಂದು ಒಳ್ಳೆ ಕಮಲ, ಅದ್ರ ಮೇಲ್ಗಡೆ ಒಂದು ಸಣ್ಣದಾಗಿ ಅತ್ಯಂತ ಬಹಳ ಪ್ರಕಾಶಮಾನವಾಗಿ ಜ್ಯೋತಿ ಬೆಳಗ್ತಿದೆ ಅನ್ನೋ ತರ ಆನಂದವಾಗಿ ಕಾಣುತ್ತೆ. ಹಾಗಾಗಿ ಆ ರೂಪದಲ್ಲಿ ಅವಳನ್ನ ಧ್ಯಾನಿಸ್ಬೇಕಂತೆ. ಅದೇನೆ ಚಿತ್ಕಲಾನಂದ ಕಲಿಕಾ. ದೀಪದ ಶಿಖೆಯಂತೆ ಪ್ರಕಾಶಿಸ್ತಿರ್ತಕ್ಕಂಥ ದೀಪದ ಶಿಖೆ ಅಂದ್ರೆ ನಾವು ಚಿಕ್ಕ ಅದರ ಬತ್ತಿ ಅದು ಹೇಗೆ ಉರಿದು ಪ್ರಕಾಶಿಸ್ತಾ ಇರುತ್ತೆ, ದೀಪದ ಶಿಖೆಯಂತೆ ಪ್ರಕಾಶಿಸ್ತಿರ್ತಕ್ಕಂತಹ ಬೆಳಕು ಎಲ್ಲ ಕಡೆ ಅದು ಪ್ರಸಾರಿಸ್ಬಿಟ್ಟಿದೆ, ಎಲ್ಲ ಕಡೆ ಕೂಡ ಅದು ಪ್ರಸಾರವಾಗಿದೆ. ಹಾಗಾಗಿ ಅಂತಹ ಪ್ರಕಾಶ ಕಣ್ಣಿನಿಂದ ನಾವು ಶರೀರದ ಎಲ್ಲ ಭಾಗಗಳಿಗೂ ಕೂಡ ಅದು ವ್ಯಕ್ತವಾಗುತ್ತೆ, ಅಲ್ಲಿಂದ ಎಲ್ಲ ಕಡೆಯಲ್ಲೂ ಕೂಡ ಅದು ಪ್ರವಹಿಸುತ್ತೆ ಅಂತ ಹೇಳಿ. ಇಲ್ಲಿ ದಕ್ಷಿಣಾಮೂರ್ತಿ ಸ್ತೋತ್ರ ನಾವು ಹಿಂದೆ ಈಗ ಮೊನ್ನೆ ಈಗ ಈಗ ಒಂದ್ ಸ್ವಲ್ಪ ಹೊತ್ತು ಮುಂಚೆ ಒಂದು ಹೇಳಿದ್ವಿ ನೋಡಿ, ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಎಷ್ಟು ವಿಶೇಷ ವಿಶೇಷವಾಗಿದೆ ಅಂತ. ಜ್ಞಾನಂ ಯಸ್ಯ ಚ ಚಕ್ಷುರಾಧಿಕರಣ ದ್ವಾರ ಬಹಿಸ್ಪಂದತೆ ನಾನಾ ಛಿದ್ರ ಘಟೋದರ ಸ್ಥಿತ ಮಹಾದೀಪ ಪ್ರಭಾ ಭಾಸ್ವರಂ ಅಂತ ಹೇಳಿ ಶಂಕರ ಭಗವತ್ಪಾದರು ಬರೆದಿರ್ತಕ್ಕಂತಹ ದಕ್ಷಿಣಾಮೂರ್ತಿ ಸ್ತೋತ್ರ. ಇಲ್ಲಿ ಆ ಜ್ಯೋತಿಯನ್ನು ನೋಡು, ಅದೇ ಆನಂದ ಕಲಿಕಾ ಅಥವಾ ಚಿತ್ಕಲಾನಂದ ಕಲಿಕಾ ಅನ್ನೋ ಮಾತನ್ನ ಹೇಳ್ತಾರೆ. ಆಮೇಲೆ ಶಾಸ್ತ್ರೀಯವಾಗಿ ಈ ಕಲಿಕಾ ಅನ್ನೋದಕ್ಕೆ ಅರ್ಥವನ್ನು ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ ಇಲ್ಲಿ. ಏನು ಅಂತಂದ್ರೆ ಬಹಳ ಉತ್ಕೃಷ್ಟವಾಗಿರ್ತಕ್ಕಂತಹ ಅರ್ಥ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಇದು ಶಾಸ್ತ್ರೀಯವಾಗಿ ಹೇಳ್ತಿರ್ತಕ್ಕಂಥದ್ದು. ನೋಡಿ, ನಾವು ಕುಳಿತುಕೊಳ್ಳುವಾಗ ಒಂದಾನೊಂದು ರಹಸ್ಯವಾಗಿರ್ತಕ್ಕಂಥ ಒಂದು ಆಸನ ಇದೆ, ಅದನ್ನ ಕಂಚಿನಲ್ಲಿರ್ತಕ್ಕಂತಹ ಕಾಮಾಕ್ಷಿ ದೇವಿ ಹಾಕಿದಾಳೆ ಅಂತ ಹೇಳ್ತಾರೆ. ಎರಡು ಪಾದಗಳು ಕೂಡ ಮೇಲ್ಗಡೆ ಕಾಣೋ ಹಾಗಿರ್ಬೇಕಂತೆ. ಎರಡು ಪಾದ, ನಮ್ಮ ಎರಡು ಪಾದಗಳು ಕೂಡ ಮೇಲ್ಗಡೆ ಕಾಣೋ ಹಾಗೆ ಇದ್ದು, ನಮ್ಮ ಈ ಮೂಲಾಧಾರ ಹಿಂದ್ಗಡೆ ಇರ್ತಕ್ಕಂಥ ಮೂಲಾಧಾರ ಏನಿದೆ ಅದು ಆಸನಕ್ಕೆ ತಗಲಬೇಕಂತೆ.
ಎರಡು ಪಾದಗಳು ಮೇಲ್ಗಡೆ ಕಾಣೋ ಹಾಗಿದ್ದು ನಮ್ಮ ಮೂಲಾಧಾರ ಆ ಒಂದು ಕೂರ್ತಿರ್ತಕ್ಕಂತಹ ಆಸನಕ್ಕೆ ತಗಲುತ್ತೆ. ಹಾಗೇನಾದ್ರೂ ಆದ್ರೆ ಅಂತಹ ಸಾಧನೆ, ಅಂತ ಸುಮ್ಮನೆ ಕೂತ್ಕೊಂಡ್ರೆ ಹಾಗೆಲ್ಲ ಬರೋಲ್ಲ. ಅಂತಹ ಸಾಧನೆ ಮಾಡಿದ್ರೆ ಅಲ್ಲಿ ಕುಂಡಲಿನಿ ಜಾಗೃತವಾಗತ್ತಂತೆ. ನಾವೀಗಾಗ್ಲೇ ಹೇಳಿದ್ವಿ, ಹಲವಾರು ಸತಿ ಈ ಕುಂಡಲಿನಿ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತಾಡಿದೀವಿ. ಹಾಗಾಗಿ ಕುಂಡಲಿನಿ ಜಾಗೃತವಾಗತ್ತೆ. ಅಲ್ಲಿ ಅಗ್ನಿ ಜ್ಯೋತಿಯಂತೆ ಜಾಗೃತವಾಗಿರ್ತಕ್ಕಂತಹ ಆ ಶಕ್ತಿ ಅಲ್ಲಿಂದ ಆರಂಭವಾಗಿ, ಕೆಳಗಡೆ ಭಾಗದಿಂದ ಆರಂಭವಾಗಿ ಸಹಸ್ರಾರದವರೆಗೆ ಬಂದು ಅಲ್ಲಿ ಅದರ ಬೆಳಕು ಅಥವಾ ಬಿಸಿ ತಗಲತ್ತಂತೆ. ಅಂತಹ ಸ್ಥಿತಿಗೆ ಕಲಿಕಾ ಅಂತ ಕರೀತಾರೆ. ಅಂದ್ರೆ ಜಾಗೃತಿ ಹೊಂದಿರತಕ್ಕಂತಹ ಒಂದು ಕುಂಡಲಿನಿ ಅಂತ ಕರೀತಾರೆ ಇದನ್ನ. ಇದನ್ನ ಯೋಗಶಾಸ್ತ್ರದಲ್ಲಿ ಕಲಿಕಾ ಅಂತ ಹೇಳಿ ಇದನ್ನ ಬಳಸ್ತಾರಂತೆ. ಮುಂದಿನ ನಾಮ ಪ್ರೇಮ ರೂಪ. ಇದುವರೆಗೂ ಕೂಡ ನಾವು ಜಗನ್ಮಾತೆಯನ್ನು ಹಲವಾರು ಹೆಸರಿನಲ್ಲಿ ಕರೆದ್ವಿ. ಆನಂದ ರೂಪಿಣಿ, ಚಿದ್ರೂಪಿಣಿ ಇತ್ಯಾದಿ ಇತ್ಯಾದಿಗಳಲ್ಲಿ ನಾವು ಕರೆದ್ವಿ. ಈಗ ಪ್ರೇಮ ರೂಪ ಅಂತ ಅಂತಿದ್ದಾರೆ. ಜಗನ್ಮಾತೆ ಪ್ರೇಮ ರೂ ಜಗನ್ಮಾತೆ ಸಂಪೂರ್ಣವಾಗಿ ಅವಳು ಪ್ರೇಮ ರೂಪಾನೇ ಆಗೋಗಿದ್ದಾಳೆ. ಸೃಷ್ಟಿಯಲ್ಲಿ ಯಾರಾದ್ರೂ ನಮ್ಮ ಮೇಲೆ ಪ್ರೀತಿ ತೋರಿಸಿದಾಗ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು ಯಾರಾದ್ರೂ ನಮ್ಮ ಮೇಲೆ ಪ್ರೀತಿ ತೋರಿಸಿದಾಗ ನಮ್ಗೆ ಒಂಥರ ಸಂತೋಷ ಆಗುತ್ತೆ. ಏನಪ್ಪಾ ಚೆನ್ನಾಗಿದ್ಯಾ ಅಂತನೋ, ಅಥವಾ ಏನೋ ಕಷ್ಟದಲ್ಲಿದ್ದಾಗ ಹತ್ರದಲ್ಲಿ ನಿಂತ್ಕೊಂಡು ನಿಂಗೆ ಬೆನ್ ತಟ್ಟೋದು, ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡಿದಾಗ ಅತ್ಯಂತ ಸಂತೋಷವಾಗುತ್ತೆ. ಆ ಸಂತೋಷ ಅಂತ ಪಡ್ತಕ್ಕಂಥ ಸ್ಥಿತಿ ಯಾವುದು ಅಂದ್ರೆ ಯಾರು ಕೊಟ್ಟಿದ್ದು? ಅವಳೇ ಆ ಜಗನ್ಮಾತೆ. ಪ್ರತಿ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರೀತಿಯಿಂದ ನಾವು ಅನುಭವಿಸ್ತಿರ್ತಕ್ಕಂಥ ಪ್ರತಿಯೊಂದು ಆನಂದವೂ ಕೂಡ ಆ ಜಗನ್ಮಾತೇನೆ. ಹಾಗಾಗಿ ನಾವು ಅದನ್ನು ಮರೀಲೇಬಾರದು. ತಾಯಿಗೆ ಪ್ರತಿಯೊಬ್ಬ ಭಕ್ತನ ಮೇಲೂ ಕೂಡ ಅತ್ಯಂತ ಪ್ರೇಮ ಇರೋದ್ರಿಂದ ಆ ಭಕ್ತನ ಎಲ್ಲ ಕೋರಿಕೆಗಳನ್ನು ಕೂಡ ನೆರವೇರಿಸ್ಕೊಡ್ತಕ್ಕಂಥವಳು. ಹಾಗಾಗಿ ಅವಳು ಪ್ರಿಯಂಕರಿ. ಮುಂದಿನ ನಾಮ ಪ್ರಿಯಂಕರಿ. ಸೃಷ್ಟಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಇಷ್ಟವಾಗಿರ್ತಕ್ಕಂಥ ವಸ್ತು ಯಾವುದು ಅಂದ್ರೆ ತಾನೇ. ನನಗೆ ನನ್ ಕಂಡ್ರೇನೆ ಪ್ರೀತಿ, ಬೇರೆ ಎಲ್ರಿಗೂ ಎಲ್ರಿಗಿಂತಾನು. ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೆ ಅವ್ರ ಕಂಡ್ರೇನೆ ತುಂಬಾ ಪ್ರೀತಿ, ಬೇರೆ ಎಲ್ರಿಗಿಂತಾನುವೆ. ನನಗೆ ಇವ್ರ ಕಂಡ್ರೆ ತುಂಬಾ ಪ್ರೀತಿ, ಅವ್ರ ಕಂಡ್ರೆ ತುಂಬಾ ಪ್ರೀತಿ, ಎಲ್ರಿಗಿಂತಾನು ಪ್ರೀ ಎಲ್ರ ಕಂಡ್ರೇನೆ ಪ್ರೀತಿ. ಆದ್ರೆ ಆ ಪ್ರೀತಿ ಅನ್ನೋದೇನು ಅಂತಂದ್ರೆ ಮೊದಲು ನಾನು, ಆಮೇಲೆ. ಹಾಗಾಗಿ ಎಲ್ಲದಕ್ಕೆ ಪ್ರತಿ ವಸ್ತುಗಳಿಗಿಂತಾನು ಪ್ರೀತಿ ನನಗೆ, ನಾನು ಅಂತ ಹೇಳಿ. ಹಾಗಾಗಿ ಆ ನಾನು ಅನ್ನೋದು ಯಾವುದು? ಆ ಒಳಗಡೆ ಇರ್ತಕ್ಕಂಥ ಆತ್ಮ. ಆ ಆತ್ಮ ವಸ್ತುವೇ ಪ್ರೇಮ ರೂಪ ಪ್ರಿಯಂಕರಿ.
ಜಗತ್ತೆಲ್ಲವೂ ಕೂಡ ಕಾರುಣ್ಯ ರೂಪದಿಂದ ವ್ಯಾಪಿಸಿ ಆ ಕರುಣೆಯಿಂದ ಯಾರಿಗೆ ಯಾವುದು ಪ್ರೀತಿಯೋ ಇಷ್ಟನೋ ಅದೆಲ್ಲವನ್ನು ಕೊಡ್ತಿರ್ತಕ್ಕಂಥವಳು. ಹಾಗೆ ಅದಷ್ಟೇ ಅಲ್ಲದೆ ಭಕ್ತರಲ್ಲಿ ಭಕ್ತಿ ಅಂತಕ್ಕಂತಹ ಪ್ರೇಮ ರೂಪವಾಗಿ ಪ್ರಕಟಣೆ ಮಾಡ್ತಕ್ಕಂತಹ, ಆ ಭಕ್ತಿಯಲ್ಲಿ ಮೋಕ್ಷವನ್ನ ಕಾಣಿಸ್ತಕ್ಕಂತಹ ಆ ತಾಯಿ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಅವಳು ಪ್ರಿಯಂಕರಿ. ಮುಂದಿನ ನಾಮ ನಾಮ ಪಾರಾಯಣ ಪ್ರೀತ. ನೋಡಿ, ಈ ನಾಮದಿಂದ ನಟೇಶ್ವರವರೆಗೂ ಕೂಡ ಇದನ್ನ ನಂದಿ ವಿದ್ಯಾ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಈ ನಂದಿ ವಿದ್ಯಾ ಅನ್ನೋದು ಒಂದು ವಿಶೇಷತೆ ಇದೆ ಇಲ್ಲಿ. ಆ ನಾಮದ ವಿಶೇಷತೆನ ನಾವು ಮುಂದಿನ ನಾಮಗಳಲ್ಲಿ ಅದನ್ನು ತಿಳ್ಕೊತಾ ಹೋಗೋಣ. ಜಗನ್ಮಾತೆಯ ನಾಮ ಪಾರಾಯಣದಿಂದ ತಾಯಿ ಪ್ರಸನ್ನಳಾಗ್ತಾರೆ ಅನ್ನೋದನ್ನ ನಾವು ಮೊದಲು ತಿಳ್ಕೋಬೇಕು. ನಾಮ ಪಾರಾಯಣ ಅಂದ್ರೆ ಏನು, ನಾಮ ಪಾರಾಯಣ ಹೇಗೆ ಮಾಡಬೇಕು, ಅದರ ವಿಶೇಷತೆ ಏನು ಅನ್ನೋದನ್ನ ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಭಾಗವನ್ನ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.